Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನದ ನಿಧಿ ಸಿಕ್ಕ ಕುಟುಂಬಕ್ಕೆ ಸರ್ಕಾರ ರಿಪಬ್ಲಿಕ್ ಡೇ ಭರ್ಜರಿ ಗಿಫ್ಟ್ ಅನ್ನು ನೀಡಿದೆ. ಜೊತೆಗೆ ಆ ಇಡೀ ಕುಟುಂಬಕ್ಕೆ ಜಿಲ್ಲಾಡಳಿತ ಸನ್ಮಾನ ಮಾಡಿ ಗೌರವಿಸಿದೆ. ಈಗ ಆ ಕುಟುಂಬ ನಮ್ಮ ಜೊತೆ ಇದನ್ನು ಮಾತನಾಡೋಣ. ಪ್ರಜ್ವಲ್, ಈಗಾಗಲೇ ಚಿನ್ನದ ನಿಧಿ ಸಿಕ್ಕಂತ ನಿಧಿ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒಪ್ಪಿಸಿದೆ. ಈಗ ಸರ್ಕಾರ ಕೂಡ ಏನು ಮನೆ ಸೈಟ್ ಕೊಟ್ಟಿದೆ, ಮನೆ ನಿರ್ಮಾಣಕ್ಕೆ ಹಣ ಘೋಷಣೆ ಮಾಡಿದೆ, ನಿಮ್ಮ ತಾಯಿ ನೌಕರಿ ಕೊಟ್ಟಿದೆ, ಏನು ಅನಿಸುತ್ತೆ?
ಎಲ್ಲರಿಗೆ ಕೈ ಮುಗಿತೀನಿ, ಧನ್ಯವಾದಗಳು.
ಹಾಂ, ಖುಷಿ ಆಗ್ಯದ?
ಖುಷಿ ಐತಿ.
ಹಾಂ, ಏನೇನು ಕೊಟ್ರಿ ಇವತ್ತು ಸರ್?
ನಮ್ಮ ಸಿದ್ದು ಪಾಟೀಲ್ ಎಲ್ಲರೂ ಮಾಡ್ಯಾರ, ಎಸ್ ಪಾಟೀಲ್ ಎಲ್ಲ ಮಾಡ್ಯಾರ, ಅವ್ರೆಲ್ಲರೂ ಕೈ ಮುಗಿತೀನಿ, ಧನ್ಯವಾದಗಳು.
ಹಾಂ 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 ಅಕ್ಕಾರ ಹೇಳ್ರಿ, ಸರ್ಕಾರ ಇಷ್ಟೆಲ್ಲ ನಿಮ್ಮ ನೌಕರಿ, ಮನೆ ನಿರ್ಮಾಣಕ್ಕೆ ಹಣ ಎಲ್ಲ ಕೊಟ್ಟದ್ದು ಏನು ಅನ್ಸುತ್ತೆ?
ಖುಷಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ ರೀ. ಖುಷಿ ಹಂಗ ಅನ್ಸುತ್ತೆ, ಖುಷಿ ಆಗೈತೆ ರೀ.
ಹಾಂ
ಸಿದ್ದು ಪಾಟೀಲ್ ರೀ thanks ರೀ, ಎಸ್.ಕೆ.
ಹಾಂ
ಪಾಟೀಲ್ ರೀ ಧನ್ಯವಾದಗಳು.
ಹಾಂ
ಅವರೆಲ್ಲ ನಿಂತು ನಮ್ಮನ್ನೆಲ್ಲ ಇದು ಮಾಡಿ ಕೊಟ್ಟಾರಿ ಅವ್ರು.
ಹಾಂ
ಎಲ್ಲ ಸರ್ಕಾರ ಅದು ಧನ್ಯವಾದ.
ಹಾಂ ಖುಷಿ ಆಗ್ಯದ.
ಎಲ್ಲ ಖುಷಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ.
ಅಜ್ಜಿ ಏನು ಹೇಳ್ತೀರಿ?
ನಮ್ಗೆ ಆಯ್ತು ರೀ. ನಮ್ಮ ಹೇಳಿದ್ರು, ನಮ್ಮ ಸಿದ್ದು ಪಾಟೀಲ ನಮಗೆ ಹೇಳಿದ್ರು ರೀ, ನಮಗೆ ಖುಷಿ ಆಗತ್ತೆ ರೀ. ಎಲ್ಲ ಅದ್ರ ಪ್ರಕಾರ ನಡ್ಕೊಂಡಾರ ರೀ. ನಾವು ಕೊಡಿಸ್ತೀವಿ ಅಂತ ಹೇಳಿ ಅಂದು ಎಲ್ಲ ಕೊಟ್ಟಾರ ರೀ ನಮ್ಗೆ. ನಮ್ಗೆ ಅವ್ರ ಧನ್ಯಗಳು, ವಂದನೆಗಳು.
ಅವ್ರಿಗೆ ತುಂಬ ಒಂದೇನೆ
ನಾವು
ಈಗ 5 ಲಕ್ಷ ಮನೆ ನಿರ್ಮಾಣಕ್ಕೆ ಸಾಲತ್ತಾ?
ಆಗಲಿ ಅದಾರ ರೀ ಅವ್ರು, ಅದಾರ.
ಹಾಂ
ಅವ್ರು ಹೇಳ್ಯಾರಲ್ಲ.
ಹಾಂ, ಹೇಳ್ಯಾರ ರೀ ನಮ್ಗೆ ಎಲ್ಲ, ನೀವು ಒಂದು ಸವಲತ್ತು ಕೊಡ್ತೀವಿ, ನೀವು ಮಾಡ್ತೀವಿ ಅಂತ ಹೇಳ್ಯಾರ ಎಲ್ಲರೂ.
ಹಾಂ
ಹ್ಞೂ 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 ಆಯ್ತು ರೀ ಅಪ್ಪ, ನಮ್ಗೆ ಕೊಟ್ರು
ಸರ್, ಏನೇ 5 ರೂಪಾಯಿ ಸಾಲ, 5 ಲಕ್ಷ ರೂಪಾಯಿ ಸಾಲ ಮನೆ ನಿರ್ಮಾಣಕ್ಕೆ ಅಂತ ಹೇಳಿದ್ರಿ. ಹಾಂ
ಅವ್ರು ಈಗ ಬಹುಮಾನ ರೂಪಾಯಿ ಕೊಟ್ಟಿವಪ್ಪ, ಈಗ ಮುಂದೆ ಈ ಬಹುಮಾನ ರೂಪಾಯಿ ಏನೇನು ಬರ್ತಾವೆ ಬರಲಿ, ಆಮೇಲೆ ಇದು ಮಾಡಂತ್ರಿ ಅಂತ ಹೇಳ್ಯಾರ ಅವ್ರು.
ಕೊಟ್ಟಾರ ರೀ ಅವ್ರು, ನಮಗೆ ಭರೋಸೆ ಐತೆ ರೀ.
ಅವ್ರ ಮ್ಯಾಗ ಭರವಸೆ ರೀ ಈಗ.
ಈಗ ನಮ್ಮ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರು ಸರ್, ಈಗಾಗಲೇ ಅವರು ಒಂದು ಅಸಮಾಧಾನ ಅಂದ್ರೆ 5 ಲಕ್ಷ ಮನೆ ನಿರ್ಮಾಣಕ್ಕೆ ಸಾಲ ಆಗಿಲ್ಲ ಅನ್ನುವಂಥದ್ದು, ಜೊತೆಗೆ 5ರ ಒಂದು ಭಾಗದಟ್ಟು ಕೂಡ ಒಂದು ಏನು ಕಾನೂನು ಪ್ರಕಾರ ಬರುತ್ತಂತ ಮೊನ್ನೆ ಅಧಿಕಾರಿಗಳು ಕೂಡ ಹೇಳಿದರು. ಇನ್ನೂ ಏನೆಲ್ಲ ಸಿಗಿದೆ ಕುಟುಂಬಕ್ಕೆ?
ಸರ್, ಅವತ್ತೇನು ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ಏನು ಅವರ ಒಂದು ಜಾಗಕ್ಕೆ ಭೇಟಿ ಕೊಟ್ಟು ಅವರಿಗೆ ಸನ್ಮಾನಿಸಿ ಏನು ಒಂದು ಜಾಗನೂ ಕೊಡ್ತೀವಿ, ಮನೆ ಕಟ್ಟಕ್ಕೆ ರೊಕ್ಕನೂ ಕೊಡ್ತೀವಿ, ಹೊಳ್ಳಿ ಅವ್ರ ತಾಯಿಗೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಗಣರಾಜ್ಯೋತ್ಸವ ದಿವಸ ನಾವು ಅದನ್ನು ಅವ್ರಿಗೆ ಸನ್ಮಾನಿಸುವ ಜಿಲ್ಲಾಡಳಿತ ಮುಖಾಂತರ ಸನ್ಮಾನಿಸುವ ಮುಖಾಂತರ ಎಲ್ಲ ನಾವು ಅವರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಈಗೇನು ಅವರ ಪ್ರಾಮಾಣಿಕತೆಗೆ ಮೆಚ್ಚಿ ಅವರಿಗೆ ಜಾಗ, ಒಂದು ಉದ್ಯೋಗ ಹಾಗೂ ಮನೆ ಕಟ್ಟಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದು ಇದು ಸರ್ಕಾರದ ಗೌರವವಾಗಿ. ಏನು ಮುಂದೆ ಅವ ಕೊಟ್ಟಿದ್ದಕ್ಕೆ ಕಾನೂನಾತ್ಮಕವಾಗಿ ಏನು ಸಪ್ರೇಟ್ ಸಿಗೋದಿದೆ, ಅದು ಬಹುಮಾನ ಸಪ್ರೇಟಾಗಿ ಘೋಷಣೆ ಮಾಡ್ತಾರೆ ಸರ್.
ಅಂದರೆ ಸರ್ಕಾರದಿಂದ ನೀಡಿದಂಥ ಒಂದು ಗೌರವ, ಜೊತೆಗೆ ಅದಕ್ಕೆ ಅವ್ರು ಬರುವಂಥದ್ದು ಇನ್ನೂ ಬಹುಮಾನ ಬೇರೆಯೇ ಇದೆ.
ಗೌರವ ಗೌರವ ಗೌರವ. ಹೌದೌದು, ಇದು ಕೊಟ್ಟಿದ್ದು ಸರ್ಕಾರ ಅವನ ಪ್ರಾಮಾಣಿಕತೆ ಮೆಚ್ಚಿ ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ಮುಖ್ಯಮಂತ್ರಿ ಜೊತೆ ಮಾತಾಡಿ, ಮಾನ್ಯ ಶಾಸಕರಾದಂಥ ಸಿ.ಸಿ. ಪಾಟೀಲ್ ಸಾಹೇಬ್ರ ಜೊತೆ ಮಾತಾಡಿ ಅವ್ರಿಗೇನು ಸರ್ಕಾರಲಿದ್ದ ಗೌರವ ಸಲ್ಲಿಸಬೇಕು, ಈಗ ಕೇವಲ ಗೌರವ ಕೊಟ್ಟಿದೆ. ಅವ್ರಿಗೆ ಬಹುಮಾನ ಏನೈತಲ್ಲ ಕಾನೂನಾತ್ಮಕವಾಗಿ ಅವ್ರ ಬಹುಮಾನ ಸಹ ಬರಲಿದೆ ಸರ್.
ಇದಿಷ್ಟು ಏನು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರ ಮಾತು. ಈಗ ಸರ್ಕಾರದಿಂದ ಅದೇನು ಪರಿಹಾರ ಸಿಗಬೇಕಾ ಸಿಕ್ಕಿದೆ, ಇನ್ನೂ ಸರ್ಕಾರದಿಂದ ಬಹುಮಾನ ಸಿಗೋದು ಪ್ರತ್ಯೇಕ ಇದೆ. ಇನ್ನೂ ಕೂಡ ಆ ಕುಟುಂಬಕ್ಕೆ ಸಾಕಷ್ಟು ಅನುಕೂಲ ಸಿಗಲಿಲ್ಲ ಅನ್ನೋ ಮಾತು ಅವ್ರು ಹೇಳಿದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.